ಹಲೋ, ನಮಸ್ಕಾರ. Welcome back to the my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಗುರುವಾರ ಬಂದರೆ ಏನೋ ಒಂದು ಸಂಭ್ರಮ, ಏನೋ ಒಂದು ಹಬ್ಬ ಥರ ಫೀಲ್ ಆಗುತ್ತೆ. ನಾವು ಪ್ರತಿ ಗುರುವಾರ, ಶುಕ್ರವಾರ, ಶೋ ಸೋಮವಾರ ಏನಾರ ಮಾಡಬೇಕು, ಪೂಜೆ ಮಾಡಬೇಕು, ನೈವೇದ್ಯಕ್ಕೆ ಇಡಬೇಕು ಅಂದರೆ ಅದನ್ನು ನಾವು ಹಬ್ಬದ ಥರನೇ ಟ್ರೀಟ್ ಮಾಡಬೇಕು. ಗುರುವಾರಕ್ಕೆ ಮುಂಚೆನೇ ಪ್ರಿಪ್ರೇಷನ್ ಮಾಡ್ಕೊಳ್ಳೋದೇ ಆಗಲಿ, ಎಲ್ಲನೂ ತುಂಬಾ ಖುಷಿ ಆಗುತ್ತೆ. ದೇವ್ರ ಪೂಜೆ ಮಾಡಿ, ಮಠಕ್ಕೆ ಹೋಗಿ ದೇವ್ರ ದರ್ಶನ ಮಾಡಿಕೊಂಡು, ಹೆಜ್ಜೆ ನಮಸ್ಕಾರ ಹಾಕ್ಕೊಂಡು ಮನೆಗೆ ಬಂದರೆ ಏನೋ ಒಂಥರ ನೆಮ್ಮದಿ. ಅವರು ನಾವು ಮಾಡಿದ ತಕ್ಷಣ ರಾಯರು ಒಲ್ದು ಬಿಡ್ತಾರೆ ಅಂತಲ್ಲ, ಸಮಯ ಸಮಯ ತೊಗೊಂಡೇ ತೊಗೊಳುತ್ತೆ. ಯಾರೇ ಏನೇ ಇದ್ರೂ ನಾವು ಪೂಜೆ ಪುನಸ್ಕಾರ ಮಾಡ್ತಾಯಿದ್ದೀವಿ ಅಂದಿದ ತಕ್ಷಣ ದೇವರು ಪಟ್ಟಂತ ಹೊಲ್ದು ಬಿಡಲ್ಲ, ಅದು ಟೈಮ್ ತೊಗೊಳುತ್ತೆ. ಇದು ಕೂಡ ನಮ್ಮ ಸ್ಕೂಲಲ್ಲಿ ಓಣಂ ಫೆಸ್ಟಿವಲ್ ನಡೆದಿತ್ತು. ಓಣಂ ಫೆಸ್ಟಿವಲ್ ನಡೆದಿದ್ದಾಗ ನಾನು ಆ ಫೋಟೋ ಸ್ನ್ಯಾಪ್ಸ್ಗಳನ್ನ ಅದಕ್ಕೆ ಇನ್ಕ್ಲೂಡೆಡ್ ಮಾಡಿದೆ. ಆ್ಯಂಡ್ ನಮ್ಮನೆ ಹತ್ರ ಮನೆ ಗೃಹ ಪ್ರವೇಶ ಆಯಿತು, ನಮ್ಮನೆ ದೇವರು ಮಳಗ್ನಪ್ಪನ ಕರೆಸಿದ್ರು. ಸೊ ಆ ವಿಷಯ ತಿಳಿದ ಮೇಲೆ ಕರೀದೇ ಇದ್ರೂ ಹೋಗಿ ದೇವ್ರ ಪೂಜೆ ಮಾಡಿಸ್ಕೊಂಡು ಬರಬೇಕು. ಅವರು ನಮಗೇನು ಪರಿಚಯ ಇರಲಿಲ್ಲ, ಬಟ್ ನಮ್ಮ ಮನೆ ದೇವರು ಬಂದಿತ್ತು, ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೊರಟ್ವಿ. ಹಾಗೆ ಮನೆ ದೇವರು ಕೂಡ ನಮಗೆ ತುಂಬ ಇಂಪಾರ್ಟೆಂಟು. ಯಾ ಯಾವ ದೇವ್ರ ಪೂಜೆ ಮಾಡ್ಬೇಕಾದ್ರು ನಮ್ಮ ಇಷ್ಟಾರ್ಥ ದೇವ್ರುಗಳು ಯಾವುದೇ ಇದ್ರೂ ಮೊದಲು ನಾವು ಮನೆ ದೇವರಿಗೆ ನಾವು ಸೇವೆ ಮಾಡಬೇಕು ಅಂತ ಹೇಳ್ತಾರೆ. ಮನೆ ದೇವರು ಸೇವೆ ಮಾಡಾದಮೇಲೆ ನಾವು ಬೇರೆ ದೇವ್ರುಗಳಿಗೆ, ನಮ್ಮ ಇಷ್ಟಪಟ್ಟಿರೋ ದೇವ್ರುಗಳಿಗೆ ಪೂಜೆ ಪುನಸ್ಕಾರ ಮಾಡಬೇಕು. ನಾವು ಮನೆ ದೇವ್ರಿಗೆ ಆದಷ್ಟು ವರ್ಷಕ್ಕೊಂದ್ಸಲ ಯಾರು ಹೋಗಿ ಬರಬೇಕು ಅಂತ ಹೇಳ್ತಾರೆ. ಅದನ್ನು ಹೇಗಾರ ಮಾಡಿ ಪಾಲಿಸ್ಬೇಕು. ಅದು ಬಿಟ್ಟು ನಾವು ಮನೆ ದೇವ್ರಿಗೆ ಹೋಗದೆ ಬೇರೆ ಕಡೆ ಎಲ್ಲ ಹೋಗಿ ಬಂದರೆ ಅದ್ರದ್ದೆಲ್ಲ ನಮಗೆ ಸಲ್ಲಲ್ಲ ಅಂತ ಹೇಳ್ತಾರೆ. ನಾವು ಏನು ಮನೆ ದೇವ್ರಿಗೆ ಅಟ್ಲೀಸ್ಟ್ ವರ್ಷಕ್ಕೆ ಒಂದು ಸತಿ ಯಾರು ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಹಾಗೆ ಮನೆ ದೇವ್ರನ್ನ ಕರೆಸಿದ್ರಲ್ಲ, ಸೊ ಇದನ್ನು ಕರ್ಸ್ ದೇವ್ರನ್ನ ಕರೆಸ್ಬೇಕಂದ್ರೂ ಕಡಿಮೆ ದುಡ್ಡಾಗಲ್ಲ, ಲಕ್ಷದ ಮೇಲಾಗತ್ತೆ. ಅವರು ಕರೆಸಿದಾಗ ನಮ್ಮ ಜಾತಿಯವರು ಯಾರೇ ಇರ್ತಾರೆ ಅವರೆಲ್ಲ ದೇವ್ರು ಬಂದಿದೆ ಅಂತ ಹೋಗಿ ಪೂಜೆ ಪುನಸ್ಕಾರ ಮಾಡಿಕೊಂಡು ಸೇವೆ ಮಾಡ್ಕೊಂಡು ಬರೋದು ನಮ್ಮ ಪದ್ಧತಿ. ಹಾಗೆ ಇಲ್ಲೆಲ್ಲ ಸುಮಾರು ಇನ್ನೂ ಎರಡು ದೇವ್ರುಗಳು ಬಂದಿತ್ತು, ಗೊತ್ತಿಲ್ಲ ಅದು ಯಾವ ದೇವರು ಅಂತ ಕೇಳಿದೆ, ಬಟ್ ಹೆಸರು ನೆನಪಾಗ್ತಿಲ್ಲ. ಅಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಸರಿ ಅಂತ
ಇವರು ವ್ಲಾಗಲ್ಲಿ ಬರ್ತಾರಾ?
ಹೊರಡೋಣ ಅಂತ ಹೊರಡೋಕ್ಕೆ ರೆಡಿ ಆದ್ವಿ. ನಂತರ ಅಲ್ಲಿ ನಮ್ಮ ಶಂಕರ್ಪುರಮಲ್ಲಿ ಗಣೇಶ ಉತ್ಸವ, ಯಾರ್ಯಾರು ಹೋಗಿಲ್ಲ ದಯವಿಟ್ಟು ಹೋಗಿ ಬನ್ನಿ. ಶಂಕರ್ಪುರಮಲ್ಲಿ ಗಣೇಶ ಉತ್ಸವ ತುಂಬ ಚೆನ್ನಾಗಿ ನಡೀತಾ ಇದೆ. ಬುಧವಾರ ಅಂದರೆ ಹದಿನೆಂಟನೇ ತಾರೀಕು ವಿಸರ್ಜನೆ ಮಾಡ್ತಾರೆ. ತುಂಬ ಧಾಮ್ ಧೂಮ್ ಅಂತ ಭರ್ಜರಿಯಾಗೆ ನಡೆಯುತ್ತೆ ಇದು.
ತುಂಬಾ ಚೆನ್ನಾಗಿರುತ್ತೆ, ಕಣ್ಣಿಗಂತೂ ತುಂಬಾ ಮುದ ಕೊಡುತ್ತೆ. ಲಾಸ್ಟ್ ಇಯರು ನಾನು ಈ ಶಾರ್ಟ್ಸಿಂದನೇ ನನಗೆ ಸಬ್ಸ್ಕ್ರೈಬರ್ಸ್ ಎಲ್ಲ ಆಗಿದ್ದು, ಈ ವಿಡಿಯೋಯಿಂದನೇ ನನ್ನ ಸಬ್ಸ್ ಸಬ್ಸ್ಕ್ರೈಬರ್ಸ್ ಎಲ್ಲ ಆಗಿದ್ದು ನನಗೆ. ಹೋಪ್ ಹೋಪ್ ಇನ್ನು ಮುಂದಕ್ಕೂ ನನಗೆ ಒಳ್ಳೆಯದಾಗುತ್ತೆ ಅಂತ ಭಾವಿಸ್ತಾ, ಹಾಗೆ ಈ ವಿಡಿಯೋ ನಿಮಗೇನಾರು ಇಷ್ಟ ಆಗಿದರೆ ಯಾರ್ಯಾರು ಉತ್ಸವಕ್ಕೆ ಹೋಗಿಲ್ಲ ಹೋಗಿ ನೋಡ್ಕೊಂಡು ಬನ್ನಿ. ನಾನು ಕೂಡ ಹೋಗಿಲ್ಲ, ಇದು ನನ್ನ ತಂಗಿ ಕ್ಲಿಪ್ಪಿಂಗ್ಸ್ ಮಾಡ್ಕೊಂಡು ಬಂದಿದ್ದು. ಸೊ ಇದನ್ನು ಶೇರ್ ಮಾಡ್ಕೊಳ್ಳೋಣ ಅಂತ ಮನಸ್ಸಿಗೆ ಬಂತು. ಇವತ್ತು ನಾಳೆ ಹೋಗೇ ಹೋಗ್ತೀನಿ, ಅದನ್ನು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಹೋಪ್ ಇವೆಲ್ಲ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಹೋಗಿ ಬರಲಾ. Thank you for watching. Bye bye.